ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs Kannada. ನಾವಿವತ್ತು ಬಂದಿದ್ದೀವಿ ನೋಡ್ರಿ ಸುರೇಬಾಣದ ಹತ್ರ ಇರುವಂತಹ ಕೊಳಚಿಯ ಮಾಗಾನಿಗೆ. ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರೋ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ ಮತ್ತು ಇದೇ ರೀತಿಯ ವಿಡಿಯೋನ ನೋಡ್ತಾ ಇರಿ. ಕೊಳಚಿ ವಿಯರ್ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಎರಡು ಸುಂದರವಾದ ಬೆಟ್ಟಗಳ ನಡುವೆ ನೆಲೆಸಿರುವ ಐತಿಹಾಸಿಕ ಕೊಳಚಿ ಕಟ್ಟೆ. ಇದನ್ನು ಮಲಪ್ರಭಾ ಚೆಕ್ ಡ್ಯಾಮ್ ಅಂತಲೂ ಕೂಡ ಕರೀತಾರೆ ನೋಡ್ರಿ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ನಿರ್ಮಿಸಲಾದ ಈ ಇಂಜಿನಿಯರಿಂಗ್ ಅದ್ಭುತವು ಭಾರತದ ಸ್ವಾತಂತ್ರ್ಯದ ನಂತರದ ಆರಂಭಿಕ ಮೂಲ ಸೌಕರ್ಯ ಅಭಿವೃದ್ಧಿಗೆ ಸಾಕ್ಷಿಯಾಗಿತ್ತು ನೋಡ್ರಿ. ರಾಮದುರ್ಗ ತಾಲೂಕಿನಲ್ಲಿರುವ ಈ ಅಣೆಕಟ್ಟಿನ ಕಾರ್ಯತಂತ್ರದ ಸ್ಥಳವು ಇದನ್ನು ಈ ಪ್ರದೇಶದ ಕೃಷಿ ಭೂದೃಶ್ಯ ಅವಿಭಾಜ್ಯ ಅಂಗವನ್ನಾಗಿ ಮಾಡಿತ್ತು ನೋಡ್ರಿ. ಆದರೆ ಅದರ ಪ್ರಶಾಂತ ವಾತಾವರಣ, ಪ್ರಕೃತಿಯ ಪ್ರೋತ್ಸಾಹಗಳು ಮತ್ತು ಛಾಯಾಗ್ರಾಹಕರಿಗೆ ಇದೊಂದು ಅನಿರೀಕ್ಷಿತ ಸ್ವರ್ಗವಾಗಿ ಮಾರಲ್ಪಟ್ಟೈತೆ ನೋಡ್ರಿ. ಕೊಳಚಿಯ ಮಾಗಾಣಿಯ ತಾಂತ್ರಿಕ ಜಾಣ್ಮೆಯ ಅದರ ಎಚ್ಚರಿಕೆಯ ವಿನ್ಯಾಸ ಮತ್ತು ನಿಯೋಜನೆಯಲ್ಲಿದೆ. ಇದನ್ನು ಮುಖ್ಯ ಕಾಲುವೆಯಿಂದ ನಲವತ್ತು ಕಿಲೋಮೀಟರ್ಗಳ ಕೆಳಗೆ ಇರಿಸಲಾಗಿದೆ. ಈ ಇಲ್ಲಿ ನೋಡ್ಬೋದು ಒಂದು ಸ್ವಚ್ಛ ಮತ್ತು ಸುಂದರ ವಾತಾವರಣ ಇಲ್ಲಿ ಒಂದು ಪ್ರವಾಸಿಗರನ್ನ ಕೈ ಬೀಸಿ ಕರೆಯುವಂಥದ್ದು. ಇಲ್ಲಿ ಹೈವೇ ಪಕ್ಕದಲ್ಲಿ ಇಲ್ಲಿ ಇರುವುದರಿಂದ ಯಾರೇ ಹೋಗಬೇಕಾದ್ರೂ ಇಲ್ಲಿ ನಿಲ್ಲಿಸಿ ಫೋಟೋಗಳನ್ನು ತಕ್ಕೊಂಡು ಇಲ್ಲಿಯ ಪ್ರಕೃತಿ ಸೌಂದರ್ಯವನ್ನು ಸವಿಯುವಂಥ ಒಂದು ದೃಶ್ಯ ನೋಡ್ರಿ. ಇಲ್ಲಿ ಇಲ್ಲಿ ಕೆಳಗಡೆ ಇಳಿದು ಹೋಗಕ್ಕೆ ನಿಮಗೆ ಕೆಳಗಡೆಯಿಂದ ನೀವು ಅಲ್ಲಿ ನೀರಿನ ಸೌಂದರ್ಯವನ್ನು ಸವಿಲಿಕ್ಕೆ ಕೆಳಗಡೆ ಇಳಿದು ಹೋಗುವಂಥ ಒಂದು ಮೆಟ್ಟಿಲುಗಳನ್ನು ಕೂಡ ಇಲ್ಲಿ ನಮಗೆ ನೋಡಲು ಸಿಕ್ಕು. ಇಲ್ಲಿ ಬಂದು ನಾವು ಕೆಳಗಡೆ ನಿಂತು ನೋಡಿದಾಗ ಒಂದು ತಂಪಾದ ಬೀಸುವಂಥ ಗಾಳಿ ಜೊತೆಗೆ ಆ ಸಣ್ಣ ಸಣ್ಣ ನೀರಿನ ಕಣಗಳು ನಮ್ಮ ಒಂದು ಮುಖಕ್ಕೆ ಸ್ಪರ್ಶವಾಗುವಂಥದ್ದು ಇಲ್ಲಿ ನೋಡ್ಬೋದು. ಯಾವ ಥರ ಒಂದು ನೀರಿನ ಸಣ್ಣ ಸಣ್ಣ ಕಣಗಳು ಹೆಂಗೆ ನಾವು ಸ್ಪ್ರೇ ಮಾಡ್ತಾರಲ್ಲ, ಆ ಸ್ಪ್ರೇ ಮಾಡಿದ ಥರ ನೀರಿನ ಕಣಗಳು ಸಣ್ಣ ಸಣ್ಣ ನಮ್ಗೆ ಗಾಳಿ ಜೊತೆಗೆ ಬಂದು ಸ್ಪರ್ಶಿಸಾಕ್ತಿದ್ದು ನೋಡ್ರಿ. ಇಲ್ಲಿ ನೋಡ್ಬೋದು ಎಷ್ಟು ಒಂದು ಸುಂದರ ಒಂದು ವಾತಾವರಣ ಇಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ನೋಡ್ರಿ ಗುಡ್ಡ, ಆಮೇಲೆ ಇಲ್ಲಿ ಎರಡು ಗುಡ್ಡಗಳ ನಡುವೆ ಇದು ಹರಿದು ಹೋಗುವಂಥ ನದಿ. ಈ ನದಿ ಹೆಸರನ್ನ ಮಲಪ್ರಭಾ ನದಿ ನೋಡ್ರಿ. ಇದು ಈ ಮಲಪ್ರಭಾ ನದಿಗೆ ಈ ಒಂದು ಕೊಳಚಿ ಚೆಕ್ ಡ್ಯಾಮ್ ಅಂತ ಏನು ಕರಿತೀವಿ ಮಲಪ್ರಭಾ, ಈ ಒಂದು ಸ್ವಾತಂತ್ರ್ಯದ ನಂತರ ಇದೊಂದು ಕೃಷಿ ಮಾಡಲಿಕ್ಕೆ ಒಂದು ರೈತರಿಗೆ ಸಹಾಯ ಆದ್ರ ಆದಂತಹ ಇದೊಂದು ಅಂತ ಹೇಳ್ಬೋದು ಕಟ್ ಕಟ್ಟೆ. ಇದನ್ನು ಆವಾಗ ಅವಾಗ ಯಾವಾಗ ನೀರು ಇರಲ್ಲ ಇರುವುದಿಲ್ಲ ಕೃಷಿಗೆ, ಆವಾಗ ಇದನ್ನು ಇಲ್ಲಿ ನೀರನ್ನು ನಿಲ್ಲಿಸಿ ರೈತರಿಗೆ ಒಂದು ಕೃಷಿಗೆ ಸಹಾಯ ಆಗಲಿ ಅನ್ನುವಂಥ ಒಂದು ಮನೋಭಾವದಿಂದ ಇದನ್ನು ನಿರ್ಮಿಸಿದ್ದು ಅಂತ ಇದರ ಇತಿಹಾಸದಲ್ಲಿ ನಮಗೆ ಸಿಗ್ತೈತೆ ನೋಡ್ರಿ. ಅದೊಂದು ಅಚ್ಚುಕಟ್ಟಾಗಿ ಒಂದು ನಿರ್ಮಿಸಿದಂಥ ಒಂದು ಇಂಜಿನಿಯರಿಂಗ್ ಕೆಲಸ ಇಲ್ಲಿ ಆಗೈತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು, ಇಲ್ಲೇ ಪಕ್ಕದಲ್ಲಿ ಹೈವೇ ಕೂಡ ಐತಿ. ರಾಮದುರ್ಗ್ ಮತ್ತು ಸುರೇಬಾಣವನ್ನು ಟಚ್ ಆಗುವಂಥ ಒಂದು ಹೈವೇ ಇದು.
ಇಲ್ಲಿ ಒಂದು ವಿನ್ಯಾಸ ಮತ್ತು ಇದನ್ನು ರಚಿಸತಕ್ಕಂಥದ್ದು, ನೀರು ಕಂಟಿನ್ಯೂಸ್ ಆಗಿ ಇಲ್ಲಿ ಫ್ಲೋ ಆಗ್ತಿರ್ತೈತೆ ನೋಡ್ರಿ ಈ ಥರ. ಇಲ್ಲಿ ಮ್ಯಾಲೇನೂ ಕೂಡ ಇಲ್ಲಿ ನೀರನ್ನು ನಿಲ್ಲಿಸ್ಲಿಕ್ಕೆ ಇದನ್ನು ಮಾಡಿದ್ದಾರೆ. ಸೊ ಕಂಪ್ಲೀಟಾಗಿ ಯಾವಾಗ ನದಿ ನೀರನ್ನು ಜಾಸ್ತಿ ಬಿಟ್ಟಿರ್ತಾರ ಅವಾಗ ಇದನ್ನು ಇಲ್ಲಿ ನೀರನ್ನು ಸ್ಟೋರ್ ಮಾಡಿ ಇಟ್ಕೋತಾರ. ಹೆಚ್ಚಾದ ನೀರು ತಾನಾಗಿ ಹೊರಗಡೆ ಔಟಾಗಿ ಹೋಗ್ತೈತೆ. ಆಮೇಲೆ ಉಳಿದಂಥ ನೀರು ನಮಗೆ ನೀರನ್ನು ಬಿಡದೇ ಇರುವ ಟೈಮ್ನಲ್ಲಿ ಕೃಷಿಕರಿಗೆ, ರೈತರಿಗೆ ಒಂದು ಸಹಾಯ ಆಗುವಂತಹದ್ದನ್ನು ಈ ಒಂದು ಇರಿಗೇಷನ್ ಪ್ರಾಜೆಕ್ಟ್ದ ಏನಪ್ಪ ಅಂದ್ರೆ ಮೋ ಮೋಟಿವೇಟ್ ಅಥವಾ ಇಂಟೆನ್ಷನ್ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು, ಇದು ಕೊಳಚಿ ವಿಯರ್ ಅಂತ ಮಾಗಾನಿ ಕಮೆನ್ಸ್ಡ್ ಯಾವಾಗ ಸ್ಟಾರ್ಟ್ ಆಗಿತ್ತು? ಹತ್ತೊಂಬತ್ತು ನೂರ ನಲ್ವತ್ತೊಂಬತ್ತರಾಗ ಸ್ಟಾರ್ಟ್ ಆಗಿ ಕಂಪ್ಲೀಟು ಹತ್ತೊಂಬತ್ತು ನೂರ ಐವತ್ನಾಲ್ಕರಾಗ ಆಗಿರ್ತಕ್ಕಂಥದ್ದು ನೋಡ್ರಿ. ಇದ್ರದ ಲೊಕೇಶನ್ ನಿಮ್ಗೆ ಬೇಕಂತಂದ್ರೆ ಕಮೆಂಟನ್ನು ಮಾಡಿರಿ. ಇದು ರಾಮದುರ್ಗ ತಾಲೂಕಿನ ಸುರೇಬಾಣದ ಮತ್ತು ಕೊಳಚಿಯ ಮಧ್ಯದಲ್ಲಿ ಸ್ವಲ್ಪ ಇದ್ರೊಳಗೆ ಬರ್ತೈತೆ ರೀ. ಇದನ್ನು ಕೊಳಚಿ ಮತ್ತು ಸುರೇಬಾಣದ ನಡುವೆ ಟಚ್ ಆಗ್ತಕ್ಕಂಥದ್ದು. ರಾಮದುರ್ಗದಿಂದ ಆರರಿಂದ ಏಳು ಕಿಲೋಮೀಟರ್ ದೂರದಾಗ ಇರ್ತೈತೆ ನೋಡ್ರಿ ಇದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಗುರೂಜಿ ಟೆಕ್ ಕನ್ನಡ ಚಾನೆಲಿಗೆ ಸಬ್ಸ್ಕ್ರೈಬನ್ನು ಮಾಡಿರಿ ಮತ್ತು ಅತಿ ಹೆಚ್ಚಾಗಿ ಶೇರನ್ನು ಮಾಡಿರಿ. ಮತ್ತು ಯಾರು ಈ ಪ್ಲೇಸನ್ನು ವಿಸಿಟ್ ಮಾಡಿಲ್ಲ, ಸೊ ಅವರಿಗೆ ಕಳಿಸ್ರಿ ಮತ್ತು ನೀವು ಕೂಡ ವಿಸಿಟನ್ನು ಮಾಡಿರಿ. Thank you.